ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪದ್ಯ ಬಿಡುಗಡೆಯ ಹಾಡು ಇದರ ಪ್ರಶ್ನೋತ್ತರಗಳನ್ನು ಹಾಗೂ ಕವಿ ಪರಿಚಯವನ್ನು ನೋಡೋಣ. ಮುದೇನೂರು ಸಂಗಣ್ಣ. ಸಂಗಣ್ಣನವರು ವೃತ್ತಿಯಿಂದ ವ್ಯಾಪಾರಿ, ಆದರೆ ಇವರಿಗೆ ಸಂಗೀತ ನಾಟಕದಲ್ಲಿ ಬಹಳ ಆಸಕ್ತಿ ಇತ್ತು. ಶಿವರಾಮ ಕಾರಂತ ಮತ್ತು ಕೆ ವಿ ಸುಬ್ಬಣ್ಣನವರ ಜೊತೆ ಗೆಳೆತನವಿತ್ತು. ನವಿಲು ಕುಣಿದಾವ, ಬಾಳ ಭಿಕ್ಷುಕ, ಚಿತ್ರಪಟ, ರಾಮಾಯಣ ಮೊದಲಾದ ನಾಟಕಗಳನ್ನು ರಚಿಸಿದ್ದಾರೆ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಪಂಜರದ ಹಕ್ಕಿ ಬಂಧನದಲ್ಲಿರುವ ಭಾರತೀಯರ ಸಂಕೇತವಾಗಿದೆ. ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಹಂಗಿನ ಅರಮನೆಯಲ್ಲಿ ರೆಕ್ಕೆಗಳನ್ನು ಬಿಗಿ ಹಿಡಿದುಕೊಂಡು ಹಕ್ಕಿ ನರಳುತ್ತಿದೆ. ಮೃಗರಾಜ ಏನೆಂದು ಗೊಣಗುತ್ತಿದೆ? ಮೃಗರಾಜ ಇನ್ನು ಈ ಬಂಧನ ಸಾಕು ಎಂದು ಗೊಣಗುತ್ತಿದೆ. ಯಾವುದು ರವಿಕಿರಣಗಳನ್ನು ಅಡಗಿಸಿಟ್ಟುಕೊಂಡಿದೆ? ಕಪ್ಪಗಿನ ಕತ್ತಲೆಯು ಅಥವಾ ಕಾರಿರುಳು ರವಿಕಿರಣಗಳನ್ನು ಅಡಗಿಸಿಟ್ಟುಕೊಂಡಿದೆ. ನಮ್ಮ ಗುಡಿಯು ಎಂದರೆ ಬಾವುಟ ಎಷ್ಟು ಬಣ್ಣಗಳನ್ನು ಹೊಂದಿದೆ? ನಮ್ಮ ಬಾವುಟ ಮೂರು ಬಣ್ಣಗಳನ್ನು ಹೊಂದಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಏನು ಮಾಡಬೇಕು? ಪಂಜರದಲ್ಲಿರುವ ನರಳುತ್ತಿರುವ ಹಕ್ಕಿ ಹರ್ಷದಿಂದ ವಿಹರಿಸಬೇಕಾದರೆ ಪಂಜರವನ್ನು ಮುರಿದು ಹೊರಗೆ ಬರಬೇಕು. ನಂತರ ಅದು ಹರ್ಷದಿಂದ ಬಾನಲ್ಲಿ ಬಾನಾಡಿಯಾಗಿ ಹಾರಲು ಸಾಧ್ಯ. ತಿಳಿನೀರ ಮಳೆ ಏಕೆ ಸುರಿಯಬೇಕು? ಕಪ್ಪಾದ ಕತ್ತಲಿನಲ್ಲಿ ಜಡಗೊಂಡ ಮೈ ಹಾಗೂ ಮನಸ್ಸುಗಳು ತನ್ನ ಕೊಳೆಯನ್ನು ಕಳೆದುಕೊಂಡು ಶುದ್ಧವಾಗಲು ತಿಳಿನೀರ ಮಳೆ ಸುರಿಯಬೇಕು. ಈ ರೀತಿ ಮಳೆ ಸುರಿದಾಗ ಮಾತ್ರ ಒಳಗೂ ಹೊರಗೂ ಶುಚಿಯಾಗುತ್ತದೆ. ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲವೇಕೆ? ಭಾರತೀಯರೆಲ್ಲ ಇಂದು ಒಗ್ಗೂಡಿದ್ದಾರೆ. ಅವರೆಲ್ಲ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡುತ್ತಿದ್ದಾರೆ. ಆದ್ದರಿಂದ ಶತಶತಮಾನಗಳಿಂದ ಮೆರೆದ ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲ. ಇನ್ನು ಏನೇ ಆದರೂ ಸರಿ, ನಾವು ಬ್ರಿಟಿಷರನ್ನು ಭಾರತದಿಂದ ತೊಲಗಿಸುತ್ತೇವೆ ಎಂದು ಎಲ್ಲರೂ ಒಗ್ಗೂಡಿ ಹೋರಾಡುತ್ತಿರುವುದರಿಂದ ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲ. ಇಲ್ಲಿ ಕಡಲುಗಳ ರಾಣಿ ಎಂದರೆ ಬ್ರಿಟಿಷ್ ಸಾಮ್ರಾಜ್ಯದ ರಾಣಿಗೆ ಹೇಳಲಾಗಿದೆ. ಬ್ರಿಟಿಷರು ಅನೇಕ ದೇಶಗಳನ್ನು ವಶಪಡಿಸಿಕೊಂಡು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ದರು. ಅದರ ಹಿನ್ನೆಲೆಯಲ್ಲಿ ಇಲ್ಲಿ ಕವಿ ಕಡಲು ರಾಣಿ ಎಂದು ಸಂಬೋಧಿಸಿದ್ದಾರೆ. ಈಗ ಮುಂದಿನ ಉತ್ತರಗಳನ್ನು ನೋಡೋಣ.
ಒಕ್ಕೊರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾರೆ? ಭಾರತೀಯರಾದ ನಾವೆಲ್ಲ ಒಂದು. ನಮಗೆ ಜಾತಿ, ಮತ, ಪಂಥಗಳ ಭೇದವಿಲ್ಲ. ಮೂರು ಬಣ್ಣದ ನಮ್ಮ ಬಾವುಟವನ್ನು ಹಾರಿಸುತ್ತಾ ನಾವೆಲ್ಲ ಮನಸ್ಸು ತುಂಬಿ ಒಕ್ಕೊರಲಿನಿಂದ, ಗಟ್ಟಿಯಾದ ಧ್ವನಿಯಲ್ಲಿ, ಒಗ್ಗಟ್ಟಿನಿಂದ ಬಿಡುಗಡೆಯ ಹಾಡನ್ನು ಹಾಡಬೇಕು ಎಂದು ಕವಿ ಬಯಸುತ್ತಾರೆ. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ತುಂಬಿಕೊಟ್ಟಿದ್ದೇನೆ, ನೋಡಿರಿ. ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ, ಸೆರೆಯಿಂದ ನಾ ಜಿಗಿದು ಸದರೇರಬೇಕು, ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಚಟುವಟಿಕೆ ಸೂಚನೆಗಳನ್ನು ಗಮನಿಸಿರಿ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖರ ಹೆಸರುಗಳನ್ನು ಪಟ್ಟಿ ಮಾಡಿರಿ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್, ಹೀಗೆ ಅನೇಕರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಇವರೆಲ್ಲ ಪ್ರಮುಖರಾಗಿದ್ದಾರೆ. ಮೂರು ಮತ್ತು ಎರಡು ಮತ್ತು ಮೂರನ್ನು ವಿದ್ಯಾರ್ಥಿಗಳು ಸ್ವತಃ ಮಾಡಿರಿ. ಈ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಸೆರೆಯಿಂದ, ಸೆರೆ ಪ್ಲಸ್ ಇಂದ, ಈ ಕಾರ ಯಕಾರವಾಗಿದೆ, ಇದು ಯಕಾರಾಗಮ ಸಂಧಿ. ಉಳಿಗಾಲ, ಉಳಿ ಪ್ಲಸ್ ಕಾಲ, ಇಲ್ಲಿ ಕಕಾರಕ್ಕೆ ಗಕಾರ ಬಂದಿತು, ಇದು ಆದೇಶ ಸಂಧಿ. ಹತ್ತಡಿಯ ಹತ್ತು, ಹತ್ತಡಿಯ ಅಂದ್ರೆ ಈಕ್ವಲ್ ಟು ಹತ್ತು ಪ್ಲಸ್ ಅಡಿಯ, ಇಲ್ಲಿ ಊಕಾರ ಲೋಪವಾಯಿತು, ಇದು ಲೋಪ ಸಂಧಿ. ಮನದುಂಬಿ, ಮನ ಪ್ಲಸ್ ತುಂಬಿ, ಇಲ್ಲಿ ದಕಾರ ಬಂದಿತು, ಇದು ಆದೇಶ ಸಂಧಿ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ಮೃಗ ಮಿಗ, ರಾಜರಾಯ, ಬಣ್ಣ ವರ್ಣ, ಪ್ರಾಣಹರಣ, ವಸನ ಬೆಸನ, ಹಕ್ಕಿ ಪಕ್ಷಿ. ವಂದನೆಗಳು.